ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಷ್ಟು ದಿನ ನೀವು ಕೇಳ್ತಾ ಇದ್ರಲ್ಲ, ಯಾವುದು KPSC notifications, KPSC ಮತ್ತೆ KEA 2025 notifications ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಕೇಳ್ತಾ ಇದ್ರಿ. ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಕೇಳ್ತಾ ಇದ್ರಿ. ವೆರಿ ಶಾರ್ಟ್ಲಿ ಪ್ರಾರಂಭ ಆಗುತ್ತೆ, ಪಕ್ಕಾ ಇನ್ಫಾರ್ಮೇಶನ್ ವೆರಿ ಶಾರ್ಟ್ಲಿ ಪ್ರಾರಂಭ ಆಗುತ್ತೆ. ರಿಸರ್ವೇಶನ್ ರೋಸ್ಟರ್ ಸಿಸ್ಟಮ್ 20 ಡೇಸ್ ಅಲ್ಲಿ ಕ್ಲಿಯರ್ ಮಾಡ್ತೀವಿ. ಯಾವುದು ಸಬ್ಮಿಷನ್ ಡೇಟ್ ಇಂದ 20 ಡೇಸ್ ಅಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಕ್ಲಿಯರೆನ್ಸ್ ಆದ ತಕ್ಷಣನೇನೆ ನಿಮ್ಮ ಎಲ್ಲ KPSC KEA notifications ಎಲ್ಲ ಪ್ರಾರಂಭ ಆಗ್ತವೆ. PSI ಮತ್ತೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಫಸ್ಟ್ ಪ್ರಾರಂಭ ಆಗುತ್ತೆ, ಬಿಗಿನಿಂಗ್ ಇನಿಷಿಯೇಷನ್ ಆಗೋದೇ ಅದರಿಂದ. ತದನಂತರದಲ್ಲಿ FDA, SDA, lecturers, ನಿಮ್ಮ KEA ಇಂದ ಸುಮಾರು ಪೋಸ್ಟ್ ಇದಾವೆ, ಗ್ರೂಪ್ ಸಿ ಪೋಸ್ಟ್ಗಳು ನಿಮ್ಮ ಗ್ರೂಪ್ ಸಿ KPSC ಇಂದ ಇದಾವೆ. ಇವೆಲ್ಲ ಕಾಲಾಗೋದ್ರಲ್ಲಿ ಯಾವುದೇ ಅನುಮಾನ ಬೇಡ, 100% ಕಾಲ್ ಆಗ್ತವೆ. ಇನ್ನ DCC bank separate ಆಗಿ ಕೇಳ್ತಾ ಇದ್ರಿ, DCC bank notifications ಯಾವಾಗ ಆಗ್ತವೆ ಅಂತ. DCC bank notifications, DCC bank notifications plus KMF very shortly ಇವು ಅಷ್ಟೇ ಕಮೆನ್ಸ್ ಆಗ್ತವೆ, ಇವು ಕಮೆನ್ಸ್ ಆಗ್ತವೆ. ಎಲ್ಲ all over Karnataka district wise call ಆಗ್ತವೆ, ಇವು ಡಿಸ್ಟಿಕ್ ವೈಸು ಕಾಲ್ ಆಗ್ತವೆ. ಶಿವಮೊಗ್ಗ ಆಗಿರ್ಲಿ, ನಿಮ್ಮ ದಾವಣಗೆರೆ ಆಗಿರ್ಲಿ, ಆ ತರ ಸಬ್ ಸಪ್ರೇಟ್ ಆಗಿ ಕಾಲ್ ಮಾಡ್ತಾರೆ. KMF ಮತ್ತೆ DCC banks ಎರಡೂ ಕಾಲ್ ಆಗ್ತವೆ. ಸೊ ಯಾರಿಗಾದ್ರೂ ಮೆಟೀರಿಯಲ್ ಅವಶ್ಯಕತೆ ಇದ್ರೆ ಸಹಕಾರ ಮತ್ತು ಬ್ಯಾಂಕಿಂಗ್ ಅಂದ್ರೆ ಕೋಆಪರೇಟಿವ್ 50 ಮಾರ್ಕ್ಸ್ ಇರುತ್ತೆ. ಕೋಆಪರೇಟಿವ್ ಎಷ್ಟು ಮಾರ್ಕ್ಸ್ ಇರುತ್ತೆ? 50 ಮಾರ್ಕ್ಸ್ ಇರುತ್ತೆ. ಮತ್ತು ಬ್ಯಾಂಕಿಂಗ್ ಎಷ್ಟು ಮಾರ್ಕ್ಸ್ ಇರುತ್ತೆ? 25 ಮಾರ್ಕ್ಸ್ ಇರುತ್ತೆ. ಇದು DCC bank ಸಂಬಂಧಪಟ್ಟಂಗೆ. ಅದೇ ನೀವೀಗ KMF ಸಂಬಂಧಪಟ್ಟಂಗೆ ಕೇಳಿದ್ರೆ, ಕೋಆಪರೇಟಿವ್ 50 ಮಾರ್ಕ್ಸ್ ಇರುತ್ತೆ. KMF ಸಂಬಂಧಪಟ್ಟಂಗೆ ಸಪ್ರೇಟ್ ಆಗಿ ಒಂದು 25 ಕ್ವಶನ್ಸ್ ಕೇಳಿರ್ತಾರೆ, ಅದ್ರದ್ದು ಸಂಪೂರ್ಣವಾದಂತ ಮಾಹಿತಿ ಲಭ್ಯ ಇದೆ. KMF ಸಂಪೂರ್ಣವಾದಂತ ಮಾಹಿತಿ ಇದೆ, ಅದರದ್ದು 25 ಮಾರ್ಕ್ಸ್ ಬರುತ್ತೆ. ಟೋಟಲ್ 75 ಮಾರ್ಕ್ಸ್, 75 ಮಾರ್ಕ್ಸ್ಗೆ ಮೆಟೀರಿಯಲ್, ಅಥೆಂಟಿಕೇಟೆಡ್ ಮೆಟೀರಿಯಲ್ ರೆಡಿ ಇದೆ. 160+ ಸ್ಕೋರಿಂಗು ಕಣ್ಣು ಮುಚ್ಕೊಂಡು ಮಾಡ್ಬೋದು, ಕಣ್ಣು ಮುಚ್ಕೊಂಡು ಮಾಡ್ಬೋದು. ನಿಮ್ಮ ಸಹಕಾರ ಮತ್ತು ಬ್ಯಾಂಕಿಂಗ್ ಪ್ಲಸ್ ನಿಮ್ದು ಯಾವುದು KMF ಸಂಬಂಧಪಟ್ಟಂತ ಮೆಟೀರಿಯಲ್ ಕಂಪ್ಲೀಟ್ ಆಗಿ ಲಭ್ಯ ಇದೆ. ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ಈ ಕೆಳಗೆ ಈ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಮೆಸೇಜ್ ಮಾಡಿ, ಮೆಟೀರಿಯಲ್ನ ಕಳ್ಸಿಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಓದ್ಕೊಳ್ಳಿ. ಈಗಾಗಲೇ ನಮ್ಮ ಮೆಟೀರಿಯಲ್ಲು ಕೊಡಗಲ್ಲಿ, ಕೊಡಗು, ಮಂಡ್ಯ, ಚಿಕ್ಕಮಗಳೂರು ಮೂರೂ ಕಡೆ ಹೈ ಲೆವೆಲ್ ಸಕ್ಸಸ್ ಆಗಿದೆ, ಹೈ ಲೆವೆಲ್ ಸಕ್ಸಸ್ ಆಗಿದೆ ಪಕ್ಕ. ಅದರಲ್ಲೇ ಇನ್ನೂ ಅಡ್ವಾನ್ಸ್ಡ್ ಮೆಟೀರಿಯಲ್ ಈಗ ಬಿಡ್ತಾ ಇರೋದು, ಇನ್ನೂ ಅಡ್ವಾನ್ಸ್ಡ್ ಮೆಟೀರಿಯಲ್ 160 ಆರಾಮ್ಸೆ ಸ್ಕೋರ್ ಆಗುತ್ತೆ, ಆರಾಮ್ಸೆ ಸ್ಕೋರ್ ಆಗುತ್ತೆ. ಸೊ ಯಾರಿಗಾದ್ರು ಬೇಕಿದ್ರೆ, ಅವಶ್ಯಕತೆ ಇದ್ರೆ ಯುಟಿಲೈಸ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಮೆಸೇಜ್ ಮಾಡಿ, ಇಲ್ಲ ಕಾಲ್ ಮಾಡಿ, ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೀವಿ. ಮೆಟೀರಿಯಲ್ ತುಂಬಾ ಅಥೆಂಟಿಕೇಟೆಡ್ ಮೆಟೀರಿಯಲ್ ಇದೆ, ಈಗಾಗಲೇ ಪ್ರೂವ್ ಆಗಿದೆ, ಸಕ್ಸಸ್ ಆಗಿರ್ತಕ್ಕಂಥ ಮೆಟೀರಿಯಲ್. ಅದನ್ನೇ ಇನ್ನೂ ಅಡ್ವಾನ್ಸ್ಡ್ ವರ್ಷನ್ ಮಾಡಿದೀವಿ. ಅದರಲ್ಲಿ ಇರ್ತಕ್ಕಂಥ ಇನ್ನು ಏನೇನು ಸೇರಿಸ್ಬೋದಾಗಿತ್ತು, ಅಡಿಷನ್ಸ್, ಎಲ್ಲ ಅಡಿಷನ್ಸು ಮಾಡಿದೀವಿ. ಆ ಹಳೆ ಮೆಟೀರಿಯಲ್ ಇತ್ತಲ್ಲ, ಹಳೆ ಮೆಟೀರಿಯಲ್ ಇಂದಾನೆ 120 ಇಂದ 150 ಕ್ವಶನ್ಸ್ ಬರ್ತಾ ಇದಾವೆ. ಈಗಿರೋ ಮೆಟೀರಿಯಲ್ 160+ ಆರಾಮ್ಸೆ ಕ್ರಾಸ್ ಆಗುತ್ತೆ, ಆರಾಮ್ಸೆ ಕ್ರಾಸ್ ಆಗುತ್ತೆ, ಕಣ್ಣು ಮುಚ್ಕೊಂಡು ಕ್ರಾಸ್ ಆಗುತ್ತೆ. ಕನ್ನಡ ಮೆಟೀರಿಯಲ್ ಸಹ ರೆಡಿ ಇದೆ.
ಲಾಸ್ಟ್ ಎಂಡಿಂಗ್, ಲಾಸ್ಟ್ ಇನ್ನೊಂದು ಎರಡು ರೌಂಡ್ ರೀಡಿಂಗ್ ಅಷ್ಟೇ ಬಾಕಿ ಇದೆ. ಅದರದ್ದು ಮೆಟೀರಿಯಲ್ ಆಲ್ಮೋಸ್ಟ್ ಎಂಡಿಂಗ್ ಸ್ಟೇಜ್ ಅಲ್ಲಿ ಇದೆ. ಯಾರಿಗಾರು ಅವಶ್ಯಕತೆ ಇದ್ರೆ ಪರ್ಚೇಸ್ ಮಾಡಿ, ಪರ್ಚೇಸ್ ಮಾಡಿ. ಈಗಲಿಂದಾನೇ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗಲಿಂದಾನೇ ಓದಿದ್ರಷ್ಟೇ ಕ್ಲಿಯರ್ ಆಗೋದು. ಮಿನಿಮಮ್ 4 ಮಂತ್ಸ್ ಬೇಕು ನಿಮ್ಮ ಬ್ಯಾಂಕಿಂಗು, ನಿಮ್ಮ KMF ಎಲ್ಲ ಕ್ಲಿಯರ್ ಮಾಡ್ಲಿಕ್ಕೆ 4 ಮಂತ್ಸ್ ಟೈಮ್ ಬೇಕೇ ಬೇಕು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಓದ್ಕೊಳ್ಳಿ. ಮೆಟೀರಿಯಲ್ ಅವೈಲಬಲ್ ಇದೆ. ಯಾರಿಗಾರು ಅವಶ್ಯಕತೆ ಇದ್ರೆ ತಗೊಂಡು ಓದ್ಕೊಳ್ಳಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡ್ರಿ. ಯಾರ್ಯಾರಿಗೆ ಅನುಕೂಲ, ಎಲ್ಲರಿಗೂ ಅನುಕೂಲ ಆಗಲಿ. ಎಲ್ಲರೂ ಪ್ರಾಬ್ಲಮ್ ಅಲ್ಲಿ ಇರ್ತಾರೆ, ಎಲ್ಲರಿಗೂ ಒಂದು ಅನುಕೂಲ ಆಗಲಿ ಅಂತ. ಮೆಟೀರಿಯಲ್ ಅದ್ಭುತವಾಗಿದೆ, ಯೂಸ್ ಮಾಡ್ಕೊಳ್ಳಿ. ನಮಸ್ಕಾರ.